ಈ ಮೂವಿಯಲ್ಲಿ ಒಬ್ಬ ಚಿಕ್ಕ ಹುಡುಗ ಇರ್ತಾನೆ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ಅವನಿಗೆ ಎರಡರಿಂದ ಮೂರು ವರ್ಷ ಇರುತ್ತೆ. ತಾಯಿ ಇರೋದಿಲ್ಲ. ತಾಯಿ ಆ ಚಿಕ್ಕ ಮಗುನ ಬಿಟ್ಟು ಹೊರಟೋಗ್ಬಿಟ್ಟಿರ್ತಾಳೆ. ತಂದೆ ಇರ್ತಾನೆ, ಆದ್ರೆ ಅವನು ಕೂಡ ಆ ಚಿಕ್ಕ ಮಗುನ ಬೇರೆಯವ್ರಿಗೆ ಕೊಡ್ಬೇಕು ಅಂತ ಆಲೋಚನೆ ಮಾಡ್ತಿರ್ತಾನೆ. ಅಂದ್ರೆ ಬೇರೆಯವ್ರಿಗೆ ಮಾರಾಕ್ ಬಿಡ್ಬೇಕು ಅಂತ ಅನ್ಕೊಂತಿದ್ದಾನೇನೋ. ಆ ಚಿಕ್ಕ ಮಗುನ ತಾಯಿ ಯಾಕೆ ಬಿಟ್ಟೋದ್ಲು, ಇವ್ನ್ ಯಾಕೆ ಆ ಚಿಕ್ಕ ಮಗುನ ಬೇರೆಯವ್ರಿಗೆ ಕೊಡ್ಬೇಕು ಅಂತ ಅನ್ಕೊಂತಿದ್ದಾನೆ ಅಂತ ಈ ಮೂವಿಯಲ್ಲಿ ನೋಡೋಣ. ಅಂದಂಗೆ movie ಹೆಸರು ನೋವೇರ್ ಸ್ಪೆಷಲ್ ಅಂತ. ಟೂ ತೌಸಂಡ್ ಟ್ವೆಂಟಿಯಲ್ಲಿ ರಿಲೀಸ್ ಆಗಿರೋದು. ಇನ್ನ ಲೇಟ್ ಮಾಡಿದ್ರ movie ಕಡೆ ಹೋಗೋದಕ್ಕೂ ಮೊದಲು ನಮ್ ಕಡೆಯಿಂದ ಚಿಕ್ಕ ರಿಕ್ವೆಸ್ಟ್, ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೈನ್ ಮಾಡದೇ ಇರೋ movies ನ ನಾವ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ ವಿಡಿಯೋಸ್ ನ ನೀವು ಮಿಸ್ ಮಾಡ್ದಿರ ನೋಡ್ಬೇಕಂದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಬೇಕು. movie ಓಪನಿಂಗ್ ಸೀನಲ್ಲೇ ನಮ್ಮ ಹೀರೋನ ನೋಡಿಸ್ತಾರೆ. ಇವನೊಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಿರ್ತಾನೆ. ಅದರಲ್ಲಿ ಇವನು ಯಾವ್ದಾದ್ರು ಬಿಲ್ಡಿಂಗು ಇಲ್ಲಾಂದ್ರೆ ರೆಸ್ಟೋರೆಂಟ್ಗೆ ಹೋಗಿ ಗ್ಲಾಸಸ್ ನ ಕ್ಲೀನ್ ಮಾಡೋ ಒಂದು ವರ್ಕ್ ನ ಮಾಡ್ತಿರ್ತಾನೆ. ಇವನ ವರ್ಕ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋತಷ್ಟಿಗೆ ಮನೆಯಲ್ಲಿ ಇವನ್ಗೊಂದು ಮಗು ಇರುತ್ತೆ. ಇವನ್ ಇಲ್ಲಿಗೆ ಬರೋ ತನಕನೂ ಆ ಚಿಕ್ಕ ಮಗುನ ಸೋಷಿಯಲ್ ಸರ್ವಿಸ್ ಕಡೆಯಿಂದ ಒಂದು ಮುದುಕಿ ಬಂದು ಆ ಮಗುನ ನೋಡ್ಕೊಂತ ಇರ್ತಾಳೆ. ಯಾಕಪ್ಪ ಅಂದ್ರೆ ನಮ್ಮ ಹೀರೋಗೆ ಕ್ಯಾನ್ಸರ್, ಇವನು ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾನೆ ಅಂತ ಆ ಲೇಡಿಗೆ ಗೊತ್ತಿರುತ್ತೆ. ಇದರಿಂದ ಅವಳೇ ಬಂದು ಆ ಚಿಕ್ಕ ಮಗುನ ನೋಡ್ಕೊಂತ ಇರ್ತಾಳೆ. ಹೀರೋ ವರ್ಕ್ ಇಂದ ರಿಟರ್ನ್ ಬಂದ್ಮೇಲೆ ಅವನನ್ನ ಚೆನ್ನಾಗಿ ನೋಡ್ಕೊಂತ ಇರ್ತಾನೆ. ಅವನೇ ಸ್ನಾನ ಮಾಡಿಸಿ ಕ್ಲೀನ್ ಆಗಿ ಡ್ರೆಸ್ ಹಾಕ್ಸಿ ಅವನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಅಂಡ್ ಇವಾಗೆ ನಮ್ಗೆ ಗೊತ್ತಾಗುತ್ತೆ ಈ ಮಗುಗೆ ಸಿಕ್ಸ್ ಮಂತ್ಸ್ ಇದ್ದಾಗ್ಲೇ ಇವರ ತಾಯಿ ಈ ಚಿಕ್ಕ ಮಗುನ ಬಿಟ್ಟು ಬೇರೆ ದೇಶಕ್ಕೆ ಹೊರಟೋಗ್ಬಿಟ್ಟಿರ್ತಾಳೆ. ನೆಕ್ಸ್ಟ್ ಡೇ ಮಾರ್ನಿಂಗು ಮಗನ್ಗೆ ಏನ್ ಬೇಕೋ ಅದನ್ನ ಕುಕ್ ಮಾಡಿ ಅವನಿಗೆ ತಿನ್ಸಿದ್ದೆಲ್ಲ ಆದ್ಮೇಲೆ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾನೆ. ಆ ಸ್ಕೂಲ್ ಹತ್ರ ಅವನು ಅವ್ರ ಅಪ್ಪ ಹತ್ರ ಒಂದು ಡೌಟ್ ಕೇಳ್ತಾನೆ. ಹೌದಪ್ಪ, ನನ್ನನ್ನ ಕರ್ಕೊಂಡು ಹೋಗೋದಕ್ಕೆ ಯಾವಾಗ್ಲೂ ನೀನೇ ಬರ್ತೀಯಲ್ವಾ, ಬೇರೆಯವ್ರಿಗೆ ಅಮ್ಮ ಬರ್ತಿದ್ದಾಳೆ, ನಮ್ಮಮ್ಮ ಯಾವಾಗ ಬರ್ತಾಳೆ ಅಂತ ಕೇಳಿದಾಗ ಆವಾಗ ಅವನಂತಾನೆ, ನಿಮ್ಮಮ್ಮ ಬೇರೆ ಊರಿಗೆ ಹೋಗಿದ್ದಾಳ, ಖಂಡಿತ ಇನ್ನ ಸ್ವಲ್ಪ ದಿನಗಳಲ್ಲೇ ಬಂದ್ಬಿಡ್ತಾಳೆ, ನಿನ್ನನ್ನು ಕೂಡ ಕರ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಮಗುನ ಸ್ಕೂಲ್ ಒಳಗಡೆಗೆ ಕಳಿಸ್ತಾನೆ. ನಂತರ ಸ್ಕೂಲ್ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಆ ಚಿಕ್ಕ ಮಗುನ ಕರ್ಕೊಂಡು ಅನ್ನವನ್ ಗಂಡ ಹೆಂಡತಿನ ಮೀಟ್ ಆಗೋದಕ್ಕಂತ ಹೋಗ್ತಾನೆ. ಯಾಕಪ್ಪ ಅಂದ್ರೆ ನಮ್ಮವನು ಆ ಚಿಕ್ಕ ಮಗುನ ಹೆಸರು ಮಕ್ಕಳನ್ನ ಅಡಾಪ್ಟೆಡ್ಗೆ ಕೊಡೋ ಒಂದು ಏಜೆನ್ಸಿಯಲ್ಲಿ ನೇಮ್ನ ಮೆನ್ಷನ್ ಮಾಡಿರ್ತಾನೆ. ಅದೇ ಒಂದು ಕಂಪನಿಯಲ್ಲಿ ನಮ್ಮ ಹೀರೋಯಿನ್ ಕೂಡ ವರ್ಕ್ ಮಾಡ್ತಿರ್ತಾಳೆ. ಹೀರೋಯಿನ್ ಯಾವಾಗ್ಲೂ ಕೂಡ ಹೀರೋ ಮಗುನ ಚೆನ್ನಾಗಿರೋ ಒಂದು ಫ್ಯಾಮಿಲಿಗೆ ಅಡಾಪ್ಟೆಡ್ ಕೊಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಿರ್ತಾಳೆ. ಇನ್ನೊಂದು ಕಡೆ ನಮ್ಮ ಹೀರೋ ಆ ಗಂಡ ಹೆಂಡತಿ ಹತ್ರ ಮಾತಾಡ್ತಿರುವಾಗ ಅವ್ರ ಅವ್ರ ಬಗ್ಗೆ ಹೇಳೋದಕ್ಕೆ ಶುರು ಮಾಡ್ತಾರೆ. ಆವಾಗ ನಮ್ಮ ಹೀರೋಗೆ ಡೌಟ್ ಬರುತ್ತೆ. ಆಕ್ಚುಲಿ ನಮ್ಮ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಯಾರಿಗೆ ಮಕ್ಕಳು ಇರೋದಿಲ್ವೋ ಅವ್ರಿಗೆ ನನ್ನ ಮಗುನ ಅಡಾಪ್ಟೆಡ್ಗೆ ಕೊಟ್ರೆ ನನ್ನ ಮಗು ದೊಡ್ಡವನಾಗೋವರೆಗೂ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಅದನ್ನು ಅಲ್ಲದೆ ನನ್ನ ಆಸೆ ಏನಪ್ಪಾ ಅಂದ್ರೆ, ನನ್ನ ಮಗುನ ಅವರ ಫ್ಯಾಮಿಲಿಗೆ ಕೊಟ್ಟಿದ್ದೀನಿ ಅಂದ್ರೆ ನಾನಂತ ಅವನು ಬದುಕಿದ್ನಿ ಅನ್ನೋ ಒಂದು ವಿಷಯನೇ ಅವನಿಗೆ ನೆನಪಾಗ್ದಿರೋ ಹಾಗೆ ಸಾಕ್ಬೇಕು ಅಂತ ನಮ್ಮ ಹೀರೋನ ಆಸೆ ಆಗಿರುತ್ತೆ. ಆದ್ರೆ ಅಲ್ಲಿಗೆ ಬಂದಿರೋ ಗಂಡ ಹೆಂಡತಿರು ಟೀಚರ್ ಉದ್ಯೋಗ ಮಾಡ್ತಿರ್ತಾರಂತೆ. ಇದರಿಂದ ನಮ್ಮ ಹೀರೋಗೆ ಡೌಟ್ ಬರುತ್ತೆ, ಇವ್ರು ಇವರ ಲೈಫಲ್ಲೇ ತುಂಬಾ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ, ಇನ್ನ ನನ್ನ ಮಗುನ ಯಾವ ರೀತಿ ನೋಡ್ಕೊಂತಾರೆ, ನನ್ನ ಮಗುನ ಸೈಡ್ಗೆ ಹಾಕ್ಬಿಡ್ತಾರೆ ಅನ್ನೋ ಒಂದು ಆಲೋಚನೆಯಿಂದ ಸರಿ ಮೇಡಮ್ ನಾನ್ ನಿನ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಆ ಮಗುನ ಕರ್ಕೊಂಡು ಅಲ್ಲಿಂದ ಬಂದ್ಬಿಡ್ತಾನೆ. ಬರೋವಾಗ ನಮ್ಮ ಹೀರೋ ತುಂಬಾನೇ ಬಾಧೆ ಪಡ್ತಾನೆ. ಯಾಕಪ್ಪ ಅಂದ್ರೆ ನನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳೋರು ನಾನು ಸತ್ತೋಗೋದಕ್ಕೂ ಮೊದ್ಲೇ ಸಿಗ್ತಾರೋ ಇಲ್ಲೋ ಅಂತ. ಇಲ್ಲೇ ನಮ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಚಿಕ್ಕ ಹುಡುಗನ್ಗೆ ಅವ್ರ ಅಪ್ಪಗೆ ಕ್ಯಾನ್ಸರ್ ಐತೆ, ಅವನಿನ್ನ ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾನೆ ಅಂತ ಆ ಚಿಕ್ಕ ಮಗುಗೆ ಗೊತ್ತಿರೋದಿಲ್ಲ. ಆ ಚಿಕ್ಕ ಹುಡುಗ ಬ್ರಿಡ್ಜ್ ಹತ್ರ ನಿಂತ್ಕೊಂಡು ಕಾರ್ ಹೋಗ್ತಾ ಇರೋದು ಬರ್ತಾ ಇರೋದನ್ನ ನೋಡ್ತಿರುವಾಗ ಆವಾಗ ಅವರಪ್ಪ ಹೇಳ್ತಾನೆ, ನೋಡೋ ಮಗ, ಇಲ್ಲಿಗೆ ಬಂದಿರೋ ಕಾರ್ಸ್ ಎಲ್ಲ ಹೊಲ್ಟೋಗ್ಬಿಡ್ತಿದಾವಲ್ಲ, ಅದೇ ರೀತಿ ನಾನು ಒಂದು ದಿನ ಇಲ್ಲಿಂದ ಹೊಲ್ಟೋಗ್ತೀನಿ. ನಾನು ಇಲ್ದೇ ಇದ್ರೂನು ಕೂಡ ನೀನ್ ನನ್ ಬಗ್ಗೆ ಯೋಚನೆ ಮಾಡ್ದಿರಾ ಆರಾಮಾಗಿ ಇರ್ಬೇಕು ಅಂತ ಆ ಮಗು ಹತ್ರ ಹೇಳ್ತಾನೆ. ಆ ಚಿಕ್ಕ ಮಗುಗೆ ಅರ್ಥ ಆಯ್ತೋ ಇಲ್ವೋ ಗೊತ್ತಿಲ್ಲ. ನೋಡಪ್ಪ, ನೀನ್ ನನ್ ಜೊತೆನೆ ಇದೆಯಲ್ವಾ, ನನ್ಗೆ ಅದ್ಯಾವ್ದು ಗೊತ್ತಿಲ್ಲ, ನೀನ್ ನನ್ ಜೊತೆ ಇದ್ರೆ ಸಾಕು, ನಾನ್ ತುಂಬಾ ಹ್ಯಾಪಿಯಾಗಿ ಇರ್ತೀನಿ ಅಂತ ಹೇಳಿ ನಂತರ ನಮ್ಮ ಹೀರೋ ಡೈರೆಕ್ಟ್ ಆಗಿ ಏಜೆನ್ಸಿ ಅವ್ರ ಹತ್ರಕ್ಕೆ ಬರ್ತಾನೆ. ಅವ್ರ ಹತ್ರ ಹೇಳ್ತಾನೆ, ಮೊದ್ಲು ನನ್ನ ಮಗನ ಅಡಾಪ್ಟೆಡ್ ಮಾಡ್ಕೊಳ್ಳೋದಕ್ಕೆ ಗಂಡ ಹೆಂಡತಿರು ಬಂದಿದ್ರಲ್ಲ, ಅವರು ನನಗೆ ಇಷ್ಟ ಆಗ್ಲಿಲ್ಲ. ಯಾಕಂದ್ರೆ ಅವರಿಬ್ರು ಕೂಡ ಅವರ ವರ್ಕ್ ಅಲ್ಲಿ ತುಂಬಾ ಬ್ಯುಸಿ ಆಗಿದ್ದಾರೆ. ಅವರು ನನ್ನ ಮಗುನ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋ ಒಂದು ಥಾಟೆ ನನಗೆ ಬರ್ತಾ ಇಲ್ಲ, ಅವ್ರಿಗೆ ನನ್ನ ಮಗುನ ಅಡಾಪ್ಟೆಡ್ಗೆ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಪಕ್ಕದಲ್ಲೇ ಇರೋ ಹೀರೋಯಿನ್, ಪರವಾಗಿಲ್ಲ, ನಾವ್ ಇನ್ನೊಂದು ಫ್ಯಾಮಿಲಿನ ಹುಡುಕ್ತಿವಿ, ನಿನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳೋ ಫ್ಯಾಮಿಲಿ ಸಿಕ್ಕಿದ್ರೆ ಸಾಕು ಅಂತ ಹೀರೋಯಿನ್ ಹೇಳ್ತಾ, ಹಾಗೆ ನಮ್ಮ ಹತ್ರ ಒಂದು ಮಿಸ್ಟರಿ ಬಾಕ್ಸ್ ಅಂತ ಒಂದೈತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಿಮ್ಮಂತವ್ರು ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾರಲ್ವಾ, ನಿನ್ನ ಮಗುನ ಯಾರಾದ್ರೂ ಅಡಾಪ್ಟೆಡ್ಗೆ ತಗೊಂಡಾಗ ಅವನು ಸ್ವಲ್ಪ ದೊಡ್ಡವನಾದ್ಮೇಲೆ ಅವನ ರಿಯಲ್ ತಂದೆ ತಾಯಿನ ನೋಡ್ಬೇಕು ಅಂತ ಅವನಿಗೆ ಆಸೆ ಇರುತ್ತೆ. ಆ ಟೈಮ್ಗೆ ದತ್ತಿಗೆ ತಗೊಂಡಿರೋ ಫ್ಯಾಮಿಲಿ ಏನು ಹೇಳೋದಕ್ಕಾಗೋದಿಲ್ವಲ್ಲ, ಈ ಮಿಸ್ಟರಿ ಬಾಕ್ಸ್ ಅಲ್ಲಿ ನೀನ್ ಅವನ ಜೊತೆ ಫೋಟೋಸ್ ತಗೊಂಡಿರ್ತೀಯ, ವಿಡಿಯೋಸ್ ತಗೊಂಡಿರ್ತೀಯ, ನೀನೇನಾದ್ರೂ ಆ ಮಗುಗೆ ಹೇಳ್ಬೇಕು ಅಂತ ಅನ್ಕೊಂಡಿರ್ತೀಯ, ಅವೆಲ್ಲಾನು ಕೂಡ ಒಂದು ಲೆಟರ್ ಅಲ್ಲಿ ಬರ್ದು ಅವನಿಗೆ ಸಂಬಂಧಪಟ್ಟಿರೋ ಚಿಕ್ಕ ಚಿಕ್ಕ ವಸ್ತುಗಳು ಹಾಗೆ ಫೋಟೋಸ್ ನ ನೀನು ಈ ಮಿಸ್ಟರಿ ಬಾಕ್ಸ್ ಅಲ್ಲಿ ಇಡ್ಬೋದು. ಅದನ್ನ ನಾವು ಬಚ್ಚಿಕ್ಕಿರ್ತೀವಿ. ನಿಜ ಹೇಳ್ಬೇಕಂದ್ರೆ ಆ ಚಿಕ್ಕ ಹುಡುಗನಿಗೆ ಒಂದಷ್ಟು ವಯಸ್ಸು ಬಂದ ಮೇಲೆ ನಾವೇ ಈ ಮಿಸ್ಟರಿ ಬಾಕ್ಸ್ ನ ಎತ್ಕೊಂಡೋಗಿ ಅವನಿಗೆ ಕೊಡ್ತೀವಿ. ಅವನ ರಿಯಲ್ ತಂದೆ ತಾಯಿ ಯಾರು ಅಂತ ತಿಳ್ಕೊಳ್ಳೋದಕ್ಕೆ ಅವನಿಗೆ ಈಸಿಯಾಗಿರುತ್ತೆ ಅಂತ ನಮ್ಮ ಹೀರೋಯಿನ್ ಹೇಳ್ತಾಳೆ. ಅದಕ್ಕೆ ಹೀರೋ ಇತ್ಕೊಂಡು, ಇದ್ಯಾವ್ದು ನನಗೆ ಬೇಕಾಗಿಲ್ಲ, ನನಗೆ ಇಂಥವು ಇಷ್ಟ ಇರೋದಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಮಗುನ ಸಾಕಿರೋದು ರಿಯಲ್ ಫಾದರ್ ಆದ್ರೆ ಏನು, ದತ್ತಿಗೆ ತಗೊಂಡಿರೋ ತಂದೆ ಆದ್ರೆ ಏನು, ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು, ನನ್ನ ಮಗು ದೊಡ್ಡವನಾದ್ರೆ ಸಾಕು. ಆ ಟೈಮಲ್ಲೂ ಅವನ ರಿಯಲ್ ತಂದೆ ತಾಯಿ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನಾನು ಏನಂತ ಹೇಳಿ, ನಿನಗೆ ಆರ್ ತಿಂಗಳಿದ್ದಾಗೆ ನಿನ್ನ ತಾಯಿ ಬಿಟ್ಟು ಹೊರ್ಟೋಗ್ಬಿಟ್ಟವಳೆ, ನಿನಗೆ ನಾಲ್ಕು ವರ್ಷ ಬರೋತಷ್ಟಿಗೆ ನನಗೆ ಕ್ಯಾನ್ಸರ್ ಬಂದು ನಾನೇ ನಿನ್ನನ್ನ ದತ್ತಿಗೆ ಕೊಟ್ಟಿದ್ದೀನಿ ಅಂತ ಹೇಳೋದಕ್ಕಾಗುತ್ತಂತ ಹೇಳಿ ನಮ್ಮ ಹೀರೋ ಅಲ್ಲಿಂದ ಬಂದ್ಬಿಡ್ತಾನೆ. ಅವನ ಮಗನನ್ನ ಕರ್ಕೊಂಡು ಪಾರ್ಕ್ಗೆ ಹೋಗಿರ್ತಾನೆ. ಬೇಸಿಕಲಿ ಹೇಳ್ಬೇಕಂದ್ರೆ ಆ ಪಾರ್ಕ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಅವರ ಮಕ್ಕಳ ಜೊತೆ ಸೇರ್ಕೊಂಡು ತುಂಬಾ ಹ್ಯಾಪಿಯಾಗಿ ಆಟ ಆಡ್ಕೊಂತ ಇರ್ತಾರೆ. ಆ ಮಕ್ಕಳೆಲ್ಲರೂ ದೊಡ್ಡವರಾಗಿರ್ತಾರೆ. ಅದನ್ನ ನಮ್ಮ ಹೀರೋ ನೋಡಿ ತುಂಬಾನೇ ಬಾಧೆ ಪಡ್ತಾನೆ. ನನ್ನ ಮಗ ಇಷ್ಟು ದೊಡ್ಡವನಾಗೋತಷ್ಟಿಗೆ ನಾನು ಸತ್ತೋಗ್ಬಿಟ್ಟಿರ್ತೀನಿ, ಆ ಟೈಮಲ್ಲಿ ನನ್ನ ಮಗು ಯಾರ ಜೊತೆ ಆಟ ಆಡ್ಕೊಂತ ಇರ್ತಾನೋ ಅಂತ. ಇದೇ ಒಂದು ರೀಸನ್ಗೆ ಅವನು ಮನೆಗೆ ಬಂದ್ಮೇಲೆ ಆ ಚಿಕ್ಕ ಹುಡುಗನ ಏನಾದ್ರೂ ಚಿಕ್ಕ ಡ್ರಾಯಿಂಗ್ ಹಾಕಿದ್ರು ಕೂಡ ಅದನ್ನ ತುಂಬಾ ದೊಡ್ಡದಾಗಿ ಟ್ರೀಟ್ ಮಾಡ್ಕೊಂಡು ಆ ಡ್ರಾಯಿಂಗ್ ನ ಅವನ ರೂಮ್ ಅಲ್ಲಿ ಅಂಟಿಸ್ಕೊಂಡು ಆ ಚಿಕ್ಕ ಮಗು ಹತ್ರ ಪ್ರತಿಯೊಂದನು ಕೂಡ ಇವನೇ ಹೇಳ್ಕೊಡ್ತಾ ಇರ್ತಾನೆ. ಮಾರನೇ ದಿನ ಬೆಳಗ್ಗೆ ಮತ್ತೆ ಇನ್ನೊಂದು ಫ್ಯಾಮಿಲಿ ನಮ್ಮ ಹೀರೋ ಮಗುನ ದತ್ತಿಗೆ ತಗೋಬೇಕು ಅಂತ ಕರೆದಿರ್ತಾರೆ. ಅವ್ರ ಹತ್ರ ಮಾತಾಡೋದಕ್ಕೆ ಹೋಗ್ತಾನೆ. ಅವ್ರ ಹತ್ರ ಮಾತಾಡ್ತಿರುವಾಗ್ಲೇ ನಮ್ಮ ಹೀರೋಗೆ ಗೊತ್ತಾಗೋಗ್ಬಿಡುತ್ತೆ, ಇವರು ಮೊದ್ಲೇ ಒಂದು ಹುಡುಗಿನ ದತ್ತಿಗೆ ತಗೊಂಡಿದ್ದಾರೆ, ಅದರ ಜೊತೆಗೆ ನಿನ್ನ ಮಗುನು ಕೂಡ ನಾವು ಚೆನ್ನಾಗಿ ನೋಡ್ಕೊಂತೀವಿ ಅಂತ ಹೇಳ್ತಿರ್ತಾರೆ. ಆದ್ರೆ ನಮ್ಮ ಹೀರೋಗೆ ಡೌಟು, ಯಾಕಪ್ಪ ಅಂದ್ರೆ ಅವರು ಮೊದ್ಲು ತಗೊಂಡಿರೋ ಒಂದು ಹುಡುಗಿನೇ ಚೆನ್ನಾಗಿ ನೋಡ್ಕೊಂತಿರೋದಿಲ್ಲ, ಇನ್ನ ನನ್ನ ಮಗುನ ಇವರು ಚೆನ್ನಾಗಿ ನೋಡ್ಕೊಂತಾರ ಅಂತ ಒಂದು ಡೌಟ್ ಇದ್ರೆ, ಅದ್ರ ಜೊತೆಗೆ ಈ ಗಂಡ ಹೆಂಡತಿಗೆ ಡಾಗ್ಸ್ ಅಂದ್ರೆ ಇಷ್ಟ ಇಲ್ವಂತ. ನಿಜ ಹೇಳ್ಬೇಕಂದ್ರೆ ನಮ್ಮ ಹೀರೋ ಮಗನ್ಗೆ ಡಾಗ್ಸ್ ಅಂದ್ರೆ ತುಂಬಾನೇ ಇಷ್ಟ. ಅವುಗಳ ಜೊತೆನೆ ತುಂಬಾ ಹೊತ್ತು ಟೈಮ್ ನ ಸ್ಪೆಂಡ್ ಮಾಡ್ತಿರ್ತಾನೆ. ಇದೇ ಒಂದು ರೀಸನ್ಗೆ ನಮ್ಮ ಹೀರೋ ಮೊದ್ಲು ಬಂದಿರೋ ಕಪಲ್ಸ್ ಹತ್ರ ಯಾವ ರೀತಿ ಟ್ರೀಟ್ ಮಾಡಿರ್ತಾನೋ ಅದೇ ರೀತಿ ಈ ಫ್ಯಾಮಿಲಿಗೂ ಕೂಡ ಟ್ರೀಟ್ ಮಾಡಿ ನಾನ್ ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ರಿಟರ್ನ್ ಬಂದ್ಬಿಡ್ತಾನೆ. ನಂತರ ನಮ್ಮ ಹೀರೋ ವರ್ಕ್ ರಿಲೇಟೆಡ್ ಆಗಿ ಒಂದು ಲೇಡಿ ಮನೆ ಗ್ಲಾಸ್ಗಳನ್ನ ಕ್ಲೀನ್ ಮಾಡೋದಕ್ಕಂತ ಹೋಗ್ತಾನೆ. ಆ ಲೇಡಿ ದೇವ್ರ ಮೇಲೆ ತುಂಬಾ ನಂಬಿಕೆನ ಇಟ್ಟಿರ್ತಾಳೆ. ಅದರ ಜೊತೆಗೆ ಆ ಲೇಡಿಗೆ ನಮ್ಮ ಹೀರೋ ಬಗ್ಗೆ ಡೀಟೇಲ್ಡ್ ಆಗಿ ಗೊತ್ತು. ಅಂದ್ರೆ ಇವನ್ಗೆ ಕ್ಯಾನ್ಸರ್ ಐತೆ, ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾನೆ ಅಂತ. ಅದಕ್ಕೆ ಅವನು ಕ್ಲೀನಿಂಗ್ ಮಾಡ್ತಿರುವಾಗ ಅವನ ಜೊತೆ ಸ್ವಲ್ಪ ಕೇರಿಂಗ್ ಆಗಿ ಮಾತಾಡೋದು, ಅವನ್ಗೆ ಊಟ ಮಾಡ್ಕೊಡೋದು, ಈ ಟೈಪ್ ಅಲ್ಲಿ ಅವನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾ ಇರ್ತಾಳೆ. ಆವಾಗ ಆ ಲೇಡಿ ಇವನ ಹತ್ರಕ್ಕೆ ಬಂದ್ಬಿಟ್ಟು ದೇವ್ರ ಮೇಲೆ ನಂಬಿಕೆ ಇಟ್ಟಿರೋ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಧೈರ್ಯ ಹೇಳ್ತಿರ್ತಾಳೆ. ಅವಾಗ ನಮ್ಮ ಹೀರೋ ಇತ್ಕೊಂಡು ದೇವ್ರನ್ನವನು ಈ ಭೂಮಿ ಮೇಲೆ ಇದ್ರೆ ಅವನಿಗೆ ಸಿಕ್ಸ್ ಮಂತ್ಸ್ ಇದ್ದಾಗೆ ಅವನ ತಾಯಿ ಅವನನ್ನ ಬಿಟ್ಟು ಹೊರಟೋಗೋ ತರ ಮಾಡ್ತಾನ. ಅದನ್ನು ಅಲ್ಲದೆ ಇವಾಗ ಅವನಿಗಿನ್ನ ನಾಲ್ಕು ವರ್ಷ, ಈ ಟೈಮಲ್ಲಿ ನನಗೆ ಕ್ಯಾನ್ಸರ್ ರೋಗ ಕೊಟ್ಟು ನನ್ನನ್ನು ಸಾಯಿಸಾಕ್ತಾ ಇದ್ದಾನೆ, ದೇವ್ರ ಅನ್ನೋವನೇ ಈ ಲೋಕದಲ್ಲಿ ಇಲ್ಲ ಅಂತ ಹೇಳಿ ಅವನು ತುಂಬಾನೇ ಬಾಧೆ ಪಡ್ತಿರ್ತಾನೆ. ಆವಾಗ ಆ ಲೇಡಿ ಇತ್ಕೊಂಡು ಈ ಭೂಮಿ ಮೇಲೆ ದೇವ್ರಿಲ್ಲ ಅಂತ ಹೇಳ್ಬಾರ್ದು, ನೀನ್ ಆ ತರ ಮಾತಾಡ್ಬೇಡ ಅಂತ ಹೇಳಿ ಅವನನ್ನ ಸಮಾಧಾನ ಮಾಡ್ತಾಳೆ. ಇದಾದ್ಮೇಲೆ ನಮ್ಮ ಹೀರೋ ಸ್ಕೂಲ್ಗೆ ಹೋಗಿ ಅವನ ಮಗನನ್ನ ಕರ್ಕೊಂಡು ಪಾರ್ಕ್ಗೆ ಹೋಗ್ತಾನೆ. ಒಂದು ಕಡೆ ಚಿಕ್ಕ ಹುಡುಗ ಪಾರ್ಕ್ ಅಲ್ಲಿ ಆಟ ಆಡ್ಕೊಂತ ಇದ್ರೆ ಇವನೊಂದು ಹತ್ರ ಕೂತ್ಕೊಂಡು ತುಂಬಾ ಬಾಧೆ ಪಡ್ತಿರ್ತಾನೆ. ನಾನು ಸತ್ತೋಗೋದಕ್ಕೂ ಮೊದ್ಲೇ ನನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳೋ ಒಂದು ಫ್ಯಾಮಿಲಿ ಸಿಕ್ಕಿದ್ರೆ ಸಾಕು ಅಂತ. ಅದೇ ಸಮಯದಲ್ಲಿ ಆ ಚಿಕ್ಕ ಹುಡುಗನ್ಗೆ ಸತ್ತೋಗಿರೋ ಒಂದು ಹುಳು ಕಾಣಿಸುತ್ತೆ. ಅದಕ್ಕೆ ಅವನ ತಂದೆನ ಕರೆದ್ಬಿಟ್ಟು ಅಪ್ಪ ಇದ್ಯಾಕೆ ಕದಲ್ತಾ ಇಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಅವರಪ್ಪ ಇದ್ಕೊಂಡು ನೋಡೋ ಮಗ, ಈ ಹುಳು ಸತ್ತೋಗ್ಬಿಟ್ಟೈತೆ ಅಂತ ಹೇಳ್ತಾನೆ. ಅದಕ್ಕೆ ಆ ಚಿಕ್ಕ ಹುಡುಗ ಸತ್ತೋಗೋದಂದ್ರೆ ಏನು ಅಂತ ಕೇಳ್ತಾನೆ. ದೇಹದಿಂದ ಪ್ರಾಣ ಹೊರಟೋದ್ಮೇಲೆ ಈ ಹುಳು ಇವಾಗ ನಡೆಯೋದಕ್ಕಾಗಲ್ಲ, ತಿನ್ನೋದಕ್ಕಾಗಲ್ಲ, ಏನು ಕೂಡ ಮಾಡೋದಕ್ಕಾಗಲ್ಲ, ಜಸ್ಟ್ ಇದ್ರ ಬಾಡಿ ಮಾತ್ರ ಇರುತ್ತೆ. ಆವಾಗ ಅದನ್ನ ಸತ್ತೋಗಿದೀವಿ ಅಂತ ಹೇಳಿ ಆ ಮಗುನ ಕರ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದ್ರೂನು ಕೂಡ ಅವನು ತುಂಬಾ ಬಾಧೆ ಪಡ್ತಿರ್ತಾನೆ. ಯಾಕಪ್ಪ ಅಂದ್ರೆ ನನ್ನ ಮಗುಗೆ ಸತ್ತೋಗೋದಂದ್ರೇನೆ ಗೊತ್ತಿಲ್ಲ, ನಾನು ಸತ್ತೋಗಿದ್ದೀನಿ ಅನ್ನೋ ಒಂದು ವಿಷಯ ನನ್ನ ಮಗುಗೆ ಗೊತ್ತಾಗುತ್ತೋ ಇಲ್ವೋ ಅಂತ ಅವನು ತುಂಬಾನೇ ಬಾಧೆ ಪಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ಇವನೊಂದು ಮನೆ ಗ್ಲಾಸಸ್ ನ ಕ್ಲೀನ್ ಮಾಡೋದಕ್ಕೆ ಹೋದಾಗ ಆ ಟೈಮಲ್ಲಿ ಇವನ್ಗೆ ಉಸಿರಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇರುತ್ತೆ. ಏನಾಯ್ತಪ್ಪ ನನಗೆ ಅಂತ ಆಲೋಚನೆ ಮಾಡ್ತಿರುವಾಗ್ಲೇ ಆ ಮನೆ ಓನರ್ ಬಂದ್ಬಿಟ್ಟು ಏನೋ ಮಾಡ್ತಿದ್ಯಾ ನೀನು, ಗ್ಲಾಸಸ್ ನ ಕ್ಲೀನ್ ಮಾಡೋದಕ್ಕೆ ಮೇಲೆಗೆ ಹೋಗಿ ಸೈಲೆಂಟ್ ಆಗಿದ್ದೀಯಲ್ಲ ಅಂತ ಬೈತಾನೆ. ಇದರಿಂದ ನಮ್ಮವನು ಏನಿಲ್ಲ ಸರ್, ಬೇಗನೆ ಮಾಡ್ತೀನಿ ಅಂತ ತುಂಬಾ ಫಾಸ್ಟ್ ಫಾಸ್ಟ್ ಆಗಿ ಅವನು ವರ್ಕ್ ನ ಮುಗಿಸ್ಕೊಂಡು ಕೆಳಗಡೆಗೆ ಬರ್ತಾನೆ. ಆದ್ರೆ ಆ ಓನರು ನೀನು ಕೆಲಸ ಮಾಡ್ತೀರಾ ಟೈಮ್ ಪಾಸ್ ಮಾಡ್ತಾ ಇದೀಯಾ, ಅದಕ್ಕೆ ನಿನಗೆ ಹೇಳಿರೋ ಅಮೌಂಟ್ ಕೊಡೋದಿಲ್ಲ ಅಂತ ಹೇಳಿ ಸ್ವಲ್ಪ ಕಮ್ಮಿ ಅಮೌಂಟ್ ನ ಕೊಡ್ತಾನೆ. ಆದ್ರೆ ನಮ್ಮ ಹೀರೋ ಏನಾದ್ರೂ ಮಾಡ್ಕೋ ಹೋಗೋ ಅಂತ ಹೇಳ್ಬಿಟ್ಟು ಆಸ್ಪತ್ರೆಗೆ ಬಂದು ಟೆಸ್ಟ್ ಮಾಡಿಸ್ತಾನೆ. ಅಲ್ಲಿರೋ ಡಾಕ್ಟರು ನಮ್ಮ ಹೀರೋ ಹತ್ರ ನಿನಗೆ ಇವಾಗ ಕ್ಯಾನ್ಸರ್ ಲಾಸ್ಟ್ ಸ್ಟೇಜ್ಗೆ ಬಂದ್ಬಿಟ್ಟೈತೆ, ನೀನಿನ್ನ ಸ್ವಲ್ಪ ದಿನಗಳು ಮಾತ್ರನೇ ಈ ಭೂಮಿ ಮೇಲೆ ಇರ್ತೀಯ ಅಂತ ಹೇಳೋದ್ರಿಂದ ಹೀರೋ ತುಂಬಾ ಬಾಧೆಯಿಂದ ಅವನ ಮನೆಗೆ ರಿಟರ್ನ್ ಬರ್ತಾನೆ. ಅವನಿಗೆ ಬಾಧೆ ಪಡ್ತಾ ಇರೋದನ್ನ ಚಿಕ್ಕ ಮಗು ಅಬ್ಸರ್ವ್ ಮಾಡಿ ನಮ್ಮ ತಂದೆ ನನ್ನ ಹತ್ರ ಹೇಳ್ದಿರೋ ಹಾಗೆ ಏನೋ ಒಂದು ಬಚ್ಚಿಕೊಂಡು ತುಂಬಾ ಬಾಧೆ ಪಡ್ತಿದ್ದಾನೆ ಅಂತ ಆ ಚಿಕ್ಕ ಹುಡುಗನಿಗೆ ಗೊತ್ತಾಗುತ್ತೆ. ಆದ್ರೆ ಕ್ಯಾನ್ಸರ್ ರೋಗದಿಂದ ಅವರಪ್ಪ ತುಂಬಾ ಬಾಧೆ ಪಡ್ತಿದ್ದಾನೆ, ಇನ್ನು ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾನೆ ಅನ್ನೋ ಒಂದು ವಿಷಯ ಆ ಚಿಕ್ಕ ಹುಡುಗನಿಗೆ ಗೊತ್ತಿರೋದಿಲ್ಲ. ಅವರಪ್ಪ ಬೆಡ್ ಮೇಲೆ ಮಲ್ಕೊಂಡಿದ್ರೆ ಅವರಪ್ಪ ಹತ್ರಕ್ಕೆ ಹೋಗಿ ಅವನು ಕೂಡ ಅವರಪ್ಪ ಜೊತೆನೆ ಮಲ್ಕೊಂತಾನೆ. ಅಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಮತ್ತೆ ನಮ್ಮ ಹೀರೋ ಅವನ ಮಗುನ ದತ್ತಕ್ಕೆ ಕೊಡೋದಕ್ಕಂತ ಇನ್ನೊಂದು ಫ್ಯಾಮಿಲಿನ ಹೋಗಿ ಮೀಟ್ ಆಗ್ತಾನೆ. ನಿಜ ಹೇಳ್ಬೇಕಂದ್ರೆ ಆ ಫ್ಯಾಮಿಲಿ ತುಂಬಾ ಮಕ್ಕಳನ್ನ ಮೊದ್ಲೇ ದತ್ತಿಗೆ ತಗೊಂಡಿರ್ತಾರೆ. ಆ ದತ್ತಿಗೆ ತಗೊಂಡಿರೋ ಮಕ್ಕಳೆಲ್ಲರೂ ತುಂಬಾ ದೊಡ್ಡವರು, ಅವ್ರನ್ನ ಚೆನ್ನಾಗಿ ನೋಡ್ಕೊಂತ ಇರ್ತಾರೆ. ಅದರಲ್ಲಿ ನಿನ್ನ ಮಗುನು ಕೂಡ ಚೆನ್ನಾಗಿ ನೋಡ್ಕೊಂತೀವಿ ಅಂತ ಆ ಫ್ಯಾಮಿಲಿ ಹೇಳಿದಾಗ ಆವಾಗ ನಮ್ಮ ಹೀರೋ ಅವನ ಮನ್ಸಲ್ಲಿ ಅನ್ಕೊಂತಾನೆ, ನಿಜ ಹೇಳ್ಬೇಕಂದ್ರೆ ಅವರು ದತ್ತಿಗೆ ತಗೊಂಡಿರೋ ಮಕ್ಕಳಲ್ಲಿ ಎಲ್ಲಾರು ಕೂಡ ದೊಡ್ಡವ್ರೆ, ಅದ್ರಲ್ಲಿ ನನ್ನ ಮಗು ಮಾತ್ರ ಚಿಕ್ಕವನಾಗೋಗ್ಬಿಡ್ತಾನೆ. ಇವರೆಲ್ಲರೂ ಸೇರ್ಕೊಂಡು ನನ್ನ ಮಗುನ ಚೆನ್ನಾಗಿ ನೋಡ್ಕೊಂತಾರೋ ಇಲ್ವೋ, ಇವ್ರು ಬೆಳೆಸೋ ವಿಧಾನ ನನಗೆ ಇಷ್ಟ ಆಗ್ತಿಲ್ಲ ಅಂತೇಳ್ಬಿಟ್ಟು ಆ ಫ್ಯಾಮಿಲಿನೂ ಕೂಡ ನಮ್ಮ ಹೀರೋ ರಿಜೆಕ್ಟ್ ಮಾಡಿ ಡೈರೆಕ್ಟ್ ಆಗಿ ಏಜೆನ್ಸಿ ಹತ್ರಕ್ಕೆ ಬರ್ತಾನೆ. ಅಲ್ಲಿರೋ ಮ್ಯಾನೇಜರು ನಮ್ಮ ಹೀರೋ ಹತ್ರ, ನೋಡಪ್ಪ ನಿನ್ನ ಮಗುನ ದತ್ತಿಗೆ ಕೊಡೋದಕ್ಕಂತ ನಾನು ತುಂಬಾ ಫ್ಯಾಮಿಲೀಸ್ ನ ರೆಫರ್ ಮಾಡಿದ್ದೀನಿ, ಆದ್ರೆ ನೀನು ಪ್ರತಿಯೊಬ್ಬರನ್ನು ಕೂಡ ರಿಜೆಕ್ಟ್ ಮಾಡ್ತಾ ಇದೀಯಾ. ನಿಜ ಹೇಳ್ತಿದ್ದೀನಿ, ನಿನ್ನ ಮಗುನ ದತ್ತಿಗೆ ಕೊಡೋದಕ್ಕೆ ನಾನು ಫ್ಯಾಮಿಲಿ ವೆರಿಫಿಕೇಶನ್, ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಎಲ್ಲ ಚೆಕ್ ಮಾಡಿ ಇವರು ನಿನ್ನ ಮಗುನ ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋಂಗಿದ್ರೆ ಮಾತ್ರನೇ ನಾನ್ ನಿನಗೆ ತೋರಿಸ್ತಾ ಇದ್ದೀನಿ. ಆದ್ರೆ ನೀನು ಪ್ರತಿಯೊಬ್ಬರನ್ನು ರಿಜೆಕ್ಟ್ ಮಾಡ್ತಾ ಇದೀಯಾ. ಈ ತರ ಮಾಡ್ತಾ ಇದ್ರೆ ನಿನಗೆ ಇಷ್ಟವಾಗಿರೋ ಒಂದು ಫ್ಯಾಮಿಲಿಗೆ ನೀನ್ ಯಾವಾಗ ಕೊಡ್ತೀಯ? ಫಸ್ಟ್ ಆಫ್ ಆಲ್ ನೀನು ಎಂತ ಫ್ಯಾಮಿಲಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದಾಗ ಅದಕ್ಕೆ ನಮ್ಮ ಹೀರೋ ಇತ್ಕೊಂಡು, ನಿಜವಾಗ್ಲೂನೇ ನನಗೆ ಆ ಫ್ಯಾಮಿಲಿ ಇಷ್ಟ ಆಗ್ಲಿಲ್ಲ, ಅದಕ್ಕೆ ನನ್ನ ಮಗುನ ಕೊಡ್ಲಿಲ್ಲ ಅಂತ ಹೇಳೋದ್ರಿಂದ ಸರಿಯಪ್ಪ ನಾನು ಇನ್ನೊಂದು ಫ್ಯಾಮಿಲಿನ ಹುಡುಕ್ತೀನಿ ಅಂತ ಹೇಳ್ತಾಳೆ. ಅಲ್ಲಿಂದ ಇವನ ಮನೆಗೆ ರಿಟರ್ನ್ ಬಂದಿದ್ದೆ ಇವನು ಬ್ಲಡ್ ವಾಮಿಟ್ ನ ಮಾಡ್ಕೊಂತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಕ್ಯಾನ್ಸರ್ ಇವನ ಬಾಡಿಯಲ್ಲಿ ತುಂಬಾನೇ ಸ್ಪ್ರೆಡ್ ಆಗಿರೋದ್ರಿಂದ ಇವನ ಕೊನೆಯ ದಿನಗಳು ಹತ್ರಕ್ಕೆ ಬಂದ್ಬಿಟ್ಟಿರ್ತವೆ. ಆವಾಗನು ಕೂಡ ನಮ್ಮ ಹೀರೋ ಅವನ ಮಗನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ, ನನ್ನ ಮಗುಗೆ ಚೆನ್ನಾಗಿರೋ ಫ್ಯಾಮಿಲಿ ಸಿಗುತ್ತೋ ಇಲ್ವೋ ಅಂತ. ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಹೀರೋನ ಬರ್ತಡೆ. ಆಚೆಗಡೆ ಹೋಗಿ ಕೇಕ್ ತರೋದಕ್ಕಿಂತ ಇಲ್ಲೇ ಮಾಡ್ಕೊಳ್ಳೋಣ ಅಂತ ಅವನ ಮಗನ ಜೊತೆ ಸೇರ್ಕೊಂಡು ಕೇಕ್ ನ ಪ್ರಿಪೇರ್ ಮಾಡಿ ಕೇಕ್ ನ ಕಟ್ ಮಾಡಿ ಅವನ ಮಗುಗೆ ತಿನ್ಸ್ತಾನೆ. ಆವಾಗ ಅವನ ಮನ್ಸಲ್ಲಿ ಒಂದು ಭಯ, ನೆಕ್ಸ್ಟ್ ಬರ್ತಡೇಗೆ ನಾನು ನನ್ನ ಮಗನ್ ಜೊತೆ ಇರೋದಿಲ್ಲ, ಆವಾಗ ನನ್ನ ಮಗ ಎಲ್ಲಿರ್ತಾನೋ, ಯಾರ ಜೊತೆ ಇರ್ತಾನೋ, ಸಂತೋಷವಾಗಿ ಇರ್ತಾನೋ, ಈ ತರ ಆ ಚಿಕ್ಕ ಮಗು ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ನಂತರ ನಮ್ಮ ಹೀರೋ ಹೀರೋಯಿನ್ ಜೊತೆ ಸೇರ್ಕೊಂಡು ಸಿಂಗಲ್ ಮದರ್ ನ ಮೀಟ್ ಆಗ್ತಾರೆ. ನಿಜ ಹೇಳ್ಬೇಕಂದ್ರೆ ಈ ಹುಡುಗಿಗೆ ಒಂದು ಮಗುನ ದತ್ತಿಗೆ ತಗೋಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಹೀರೋಯಿನ್ ಇರೋ ಒಂದು ಏಜೆನ್ಸಿನ ಕಾಂಟ್ಯಾಕ್ಟ್ ಆಗೋದ್ರಿಂದ ನಮ್ಮ ಹೀರೋ ಹಾಗೆ ಹೀರೋಯಿನ್ ಇಬ್ರು ಸೇರ್ಕೊಂಡು ಆ ಸಿಂಗಲ್ ಮದರ್ ನ ಮೀಟ್ ಆಗ್ತಾರೆ. ಆ ಸಿಂಗಲ್ ಮದರ್ ನಮ್ಮ ಹೀರೋನ ಮಗನ್ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟು ಆ ಮಗುನ ಕೇರಿಂಗ್ ಆಗಿ ನೋಡ್ಕೊಳ್ಳೋದು, ಆ ಮಗುನು ಕೂಡ ಆ ಮದರ್ ಜೊತೆ ಮಿಂಗಲ್ ಆಗೋದು ನಮ್ಮ ಹೀರೋಗೆ ಇಷ್ಟ ಆಗುತ್ತೆ. ಆದ್ರೆ ನಮ್ಮ ಹೀರೋಗೆ ಒಂದೇ ಡೌಟ್, ಏನಪ್ಪಾ ಅಂದ್ರೆ ಈ ಮದರ್ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರೋದಿಲ್ಲ, ಮಿಡಲ್ ಕ್ಲಾಸ್ ಅಂತಾನೆ ಹೇಳ್ಕೋಬಹುದು. ಇಂತ ಒಂದು ಮದರ್ಗೆ ನನ್ನ ಮಗುನ ಕೊಟ್ರೆ ಇವಾಗ ಈ ಮದರ್ ದುಡ್ಡುಗೋಸ್ಕರ ಒದ್ದಾಡ್ತಾ ಇದ್ದಾಳೆ, ನನ್ನ ಮಗುನ ಕೊಟ್ರೆ ಚೆನ್ನಾಗಿ ನೋಡ್ಕೊಂತಾಳೋ ಇಲ್ವೋ, ಬರ್ತಾ ಬರ್ತಾ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ತಾಳೋ ಇಲ್ವೋ ಅಂತ ಇವನ್ಗೆ ಡೌಟ್ ಇರುತ್ತೆ. ಆದ್ರೆ ಇನ್ನೊಂದು ಕಡೆ ಆ ಚಿಕ್ಕ ಮಗು ಆ ಮದರ್ ಜೊತೆ ತುಂಬಾನೇ ಚೆನ್ನಾಗಿ ಮಿಂಗಲ್ ಆಗೋಗ್ಬಿಟ್ಟಿರ್ತಾನೆ. ಈ ಟೈಮಲ್ಲಿ ಆ ಮದರ್ ನಡೆದಿರೋ ಒಂದು ವಿಷಯನ ಹೇಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಾನು ಚಿಕ್ಕವಾಗಿದ್ದಾಗೆ ನನ್ಗೆ ಪ್ರೆಗ್ನೆನ್ಸಿ ಬಂದಿತ್ತು. ನನ್ನ ತಂದೆ ತಾಯಿ ಅದು ಒಳ್ಳೇದಲ್ಲ ಅಂತ ಹೇಳಿ ಆ ಪ್ರೆಗ್ನೆನ್ಸಿನ ತೆಗೆಸ್ಬಿಟ್ಟಿದ್ರು. ಆ ಟೈಮಲ್ಲಿ ನನಗೆ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇದ್ದ. ಸ್ವಲ್ಪ ದಿನಗಳಾದ್ಮೇಲೆ ನನಗೆ ಮದುವೆ ಆಯ್ತು. ಆ ಟೈಮಲ್ಲಿ ನನ್ನ ಹಸ್ಬೆಂಡ್ಗೆ ಗೊತ್ತಾಯ್ತು ನನಗೆ ಮಕ್ಕಳು ಹುಟ್ಟೋದಿಲ್ಲ ಅಂತ. ಅದರಿಂದ ನನ್ನ ಹಸ್ಬೆಂಡ್ ನನ್ನನ್ನ ಬಿಟ್ಟು ಹೊರಟೋಗಿದ್ದಾನೆ ಅಂತ ಜೆನ್ಯೂನ್ ಆಗಿ ಅವಳ ಪ್ರಾಬ್ಲಮ್ ನ ಎಕ್ಸ್ಪ್ಲೇನ್ ಮಾಡ್ತಾಳೆ. ನಿಜ ಹೇಳ್ಬೇಕಂದ್ರೆ ನಮ್ಮ ಹೀರೋಗೂ ಕೂಡ ಆ ಜೆನ್ಯೂನಿಟಿನೇ ಇಷ್ಟ ಆಗುತ್ತೆ. ಇದೆಲ್ಲ ಹೇಳ್ಬೇಕಾಗಿರೋ ಒಂದು ಅವಶ್ಯಕತೆ ಇಲ್ಲ, ನನಗೆ ಮಗುನ ಸಾಕ್ಬೇಕು ಅಂತ ಅನ್ಸ್ತೈತೆ ಅಂತ ಹೇಳಿದ್ದಿದ್ರೆ ಸಾಕಾಗ್ತಾ ಇತ್ತು. ಆದ್ರೆ ಜೆನ್ಯೂನ್ ಆಗಿ ಅವಳ ಪ್ರಾಬ್ಲಮ್ ನ ಹೇಳ್ಕೊಂಡಿರೋದ್ರಿಂದ ನಮ್ಮ hero ninety nine percent fix ಆಗೋಗ್ಬಿಡ್ತಾನೆ, ಈ ಮದರ್ಗೆ ನನ್ನ ಮಗುನ ದತ್ತಿಗೆ ಕೊಡ್ಬೇಕು ಅಂತ. ಆವಾಗನು ಕೂಡ ನಾನು ಯೋಚನೆ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ ಅಂತ ಹೇಳಿ ನಮ್ಮ ಹೀರೋ ಅವನ ಮಗುನ ಕರ್ಕೊಂಡು ಅವನ ಮನೆಗೆ ರಿಟರ್ನ್ ಬರ್ತಾನೆ. ಇದೊಂದು ಕಡೆ ಇದ್ರೆ ನಮ್ಮ ಹೀರೋನ ಆರೋಗ್ಯ ತುಂಬಾನೇ ಹಾಳಾಗೋಗ್ಬಿಡ್ತಾ ಇರುತ್ತೆ. ಇನ್ನ ಎಷ್ಟು ದಿನಗಳು ಬದುಕಿರ್ತಾನೆ ಅಂತ ಇವನ್ಗೂ ಕೂಡ ಗೊತ್ತಿರೋದಿಲ್ಲ. ಇದರಿಂದ ಲಾಸ್ಟ್ ಅಂಡ್ ಫೈನಲ್ ಆಗಿ ಇನ್ನೊಂದು ಫ್ಯಾಮಿಲಿನ ಮೀಟ್ ಆಗ್ತಾನೆ, ಇವನ ಮಗುನ ದತ್ತಿಗೆ ಕೊಡ್ಬೇಕು ಅಂತ. ನಿಜ ಹೇಳ್ಬೇಕಂದ್ರೆ ಆ ಫ್ಯಾಮಿಲಿ ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಶ್ರೀಮಂತ ವ್ಯಕ್ತಿಗಳಂತಾನೆ ಹೇಳ್ಕೋಬಹುದು. ಆದ್ರೆ ಅವನ ಹೆಂಡತಿಗೆ ಮಗು ಹುಟ್ಟೋ ಚಾನ್ಸಸ್ ಐತಂತೆ. ಇವರ ಐಡಿಯಾ ಏನಪ್ಪಾ ಅಂದ್ರೆ, ನನ್ನ ಮಗು ಹುಟ್ಟೋದಕ್ಕೂ ಮೊದ್ಲು ನಾನೊಂದು ಮಗುನ ದತ್ತಿಗೆ ತಗೊಂಡು ಆ ಮಗುನ ಬೆಳೆಸಿದ್ರೆ ಅವ್ರಿಗೆ ಮಗುನ ಯಾವ ತರ ಬೆಳೆಸ್ಬೇಕು ಅಂತ ಒಂದು ಐಡಿಯಾ ಬರುತ್ತಂತೆ. ಆವಾಗ ಇವ್ರಿಗೆ ಹುಟ್ಟೋ ಒಂದು ಮಗುನ ಚೆನ್ನಾಗಿ ನೋಡ್ಕೋಬಹುದು ಅಂತ ಹೇಳಿ ಒಂದು ಅಗ್ರಿಮೆಂಟ್ ಬೇಸ್ ಮೇಲೆ ಇವನ ಮಗನನ್ನ ದತ್ತಿಗೆ ತಗೋಬೇಕು ಅಂತ ಡಿಸೈಡ್ ಆಗಿರ್ತಾರೆ. ಇವರ ಐಡಿಯಾನ ಕೇಳಿ ನಮ್ಮ ಹೀರೋಗೆ ಸ್ವಲ್ಪ ವಿಯರ್ಡ್ ಫೀಲಿಂಗ್ ಬರುತ್ತೆ. ಸರಿಯಾಗಿ ಅದೇ ಟೈಮಲ್ಲಿ ಆ ಚಿಕ್ಕ ಹುಡುಗನ್ಗೆ ಆ ಮನೆಯಲ್ಲಿರೋ ಒಂದು ಬೊಂಬೆ ಇಷ್ಟ ಆಗುತ್ತೆ. ಆ ಬೊಂಬೆನ ಎತ್ಕೊಂತಾನೆ. ನಂತರ ನಮ್ಮ ಹೀರೋ ಅಲ್ಲಿಂದ ಬಂದ್ಬಿಡ್ತಿರುವಾಗ ಹೆಂಡತಿ ಗಂಡನ ಹತ್ರ ಹೇಳ್ತಾಳೆ, ಆ ಚಿಕ್ಕವನು ಬೊಂಬೆ ಎತ್ಕೊಂಡು ಹೊರಟೋಗ್ಬಿಡ್ತಿದ್ದಾನೆ, ಅವನ ಹತ್ರ ಅದನ್ನ ಇಸ್ಕೋ ಅಂತ. ಇದರಿಂದ ಗಂಡ ಬಂದು ಆ ಮಗು ಹತ್ರ ಆ ಬೊಂಬೆ ಅಲ್ಲೇ ಇಟ್ಬಿಟ್ಟು ಹೋಗು ಅಂತ ಹೇಳಿದಾಗ ಆವಾಗ ನಮ್ಮ ಹೀರೋ ಅರ್ಥ ಮಾಡ್ಕೊಂತಾನೆ, ಚಿಕ್ಕ ಬೊಂಬೆಗೋಸ್ಕರನೇ ಇವ್ರು ಈ ತರ ಆಡ್ತಿದಾರೆ, ಇನ್ನ ನನ್ನ ಮಗುನ ಇವ್ರ ಹತ್ರಕ್ಕೆ ಕಳ್ಸಿದ್ರೆ ನನ್ನ ಮಗು ಎಷ್ಟು ಪ್ರಾಬ್ಲಮ್ಸ್ ನ ಫೇಸ್ ಮಾಡ್ಬೇಕಾಗುತ್ತೋ ಅಂತ. ಇವರಿಬ್ರು ರೋಡಲ್ಲಿ ನಡ್ಕೊಂಡ್ ಬರ್ತಿರುವಾಗ ಆವಾಗ ಆ ಚಿಕ್ಕ ಮಗು ಒಂದು ಡೌಟ್ ನ ಕೇಳುತ್ತೆ, ಅಪ್ಪ ದತ್ತಿಗೆ ಕೊಡೋದಂದ್ರೆ ಏನು ಅಂತ. ಏನಿಲ್ಲ ಮಗ, ಇವಾಗ ನಾನು ಇದ್ದೀನಿ, ನಾನು ಫೈನಾನ್ಷಿಯಲಿ ಸ್ವಲ್ಪ ಪೂರ್ ಆಗಿರೋದ್ರಿಂದ ನಾನ್ ನಿನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕಾಗೋದಿಲ್ಲ, ಇದರಿಂದ ನಾನು ನಿನ್ನನ್ನ ಬೇರೆಯವ್ರ ಹತ್ರ ಬಿಟ್ಟಾಕ್ತೀನಿ, ಅವರು ನಿನ್ನನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ತಾನೆ. ನಿಜ ಹೇಳ್ಬೇಕಂದ್ರೆ ಆ ಚಿಕ್ಕ ಹುಡುಗನ್ಗೆ ಈ ಪಾಯಿಂಟ್ ಅರ್ಥ ಆಗೋಗ್ಬಿಡುತ್ತೆ, ನನ್ನ ಅಪ್ಪನೇ ನನ್ನನ್ನ ಬೇರೆಯವ್ರಿಗೆ ಕೊಡ್ಬೇಕು ಅಂತ ಡಿಸೈಡ್ ಆಗಿದ್ದಾನೆ ಅಂತ ಹೇಳಿ ಆ ಚಿಕ್ಕ ಮಗು ತುಂಬಾ ಬಾಧೆ ಪಟ್ಕೊಂಡು ಅವರಪ್ಪ ಕೈ ಬಿಟ್ಟು ಸ್ವಲ್ಪ ದೂರ ನಡ್ಕೊಂಡ್ ಬಂದ್ಬಿಡ್ತಾನೆ. ಕಟ್ ಮಾಡಿದ್ರೆ next day morning as it is ಆಗಿ ನಮ್ಮ ಹೀರೋ ಅವನ ಮಗನ್ಗೋಸ್ಕರ ಫುಡ್ ನ ಪ್ರಿಪೇರ್ ಮಾಡ್ತಾನೆ. ನಂತರ ಅವನ ಮಗ ಕುಡಿಯೋದಕ್ಕೆ ಜ್ಯೂಸ್ ನ ಗ್ಲಾಸ್ಗೆ ಹಾಕ್ತಿರುವಾಗ ಅವನ ಕೈಗಳು ತುಂಬಾನೇ ವೈಬ್ರೇಟ್ ಆಗ್ತಿರ್ತವೆ. ಕರೆಕ್ಟ್ ಆಗಿ ಗ್ಲಾಸ್ ಒಳಗಡೆ ಜ್ಯೂಸು ಕೂಡ ಹಾಕೋದಕ್ಕೆ ಆಗ್ತಿರೋದಿಲ್ಲ. ಈ ಟೈಮಲ್ಲೇ ಆ ಚಿಕ್ಕ ಹುಡ್ಗ ಅವರಪ್ಪ ಜ್ಯೂಸ್ ಹಾಕೋದಕ್ಕೆ ತುಂಬಾ ಕಷ್ಟ ಪಡ್ತಾ ಇರೋದನ್ನ ನೋಡಿ ಆವಾಗ ಚಿಕ್ಕ ಹುಡುಗನ್ಗೆ ಅರ್ಥ ಆಗುತ್ತೆ, ನಮ್ಮ ಅಪ್ಪಗೆ ಏನೋ ಒಂದು ಹೆಲ್ತ್ ಇಶ್ಯೂ ಐತೆ, ಅದಕ್ಕೆ ಈ ತರ ತುಂಬಾ ಬಾಧೆ ಪಡ್ತಿದ್ದಾನೆ ಅಂತ. ನಂತರ ನಮ್ಮ ಹೀರೋ ಏನ್ ಮಾಡ್ತಾನಪ್ಪ ಅಂದ್ರೆ, ಅವನ ಹತ್ರ ಒಂದು ಕಾರ್ ಇರುತ್ತೆ. ನಿಜ ಮಾತಾಡ್ಕೋಬೇಕಂದ್ರೆ ನಾನ್ ಸತ್ತೋದ್ಮೇಲೆ ಆ ಕಾರು ವೇಸ್ಟ್, ಆ ಕಾರ್ ಹೇಗಾದ್ರೂ ನನ್ನ ಮಗನಿಗೆ ಹೆಲ್ಪ್ ಆಗ್ಬೇಕು ಅಂತ ಹೇಳಿ ಆ ಕಾರ್ನ ಮಾರಾಕ್ಬಿಟ್ಟು ಅದರಿಂದ ಬಂದಿರುವಂತ ಅಮೌಂಟ್ ನ ಅವನ ಮಗನ್ ಮೇಲೆ ಖರ್ಚು ಮಾಡ್ಬೇಕು ಅಂತ ಅನ್ಕೊಂತಾನೆ. ನಂತರ ಮಗನನ್ನ ಕರ್ಕೊಂಡು ಇನ್ನ ಸ್ವಲ್ಪ ದಿನಗಳಲ್ಲಿ ಸತ್ತೋಗ್ಬಿಡ್ತೀನಿ, ಸತ್ತೋಗೋವರೆಗೂ ಆದ್ರೂ ನನ್ನ ಮಗನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ಅವನ ಮಗನ್ ಜೊತೆ ಆಟ ಆಡ್ಕೊಂಡು, ನಿಜ ಹೇಳ್ಬೇಕಂದ್ರೆ ಅವನು ಸತ್ತೋಗ್ತಾನೆ ಅನ್ನೋ ಒಂದು ವಿಷಯನ ಮರ್ತೋಗ್ಬಿಟ್ಟು ಅವನ ಮಗನ್ ಜೊತೆ ತುಂಬಾ ಸಂತೋಷವಾಗಿ ಟೈಮ್ ನ ಸ್ಪೆಂಡ್ ಮಾಡ್ತಿರ್ತಾನೆ. ಇನ್ನೊಂದು ಕಡೆ ಅವನ ಮಗ ಇಲ್ದಿರೋ ಒಂದು ಟೈಮ್ ಅಲ್ಲಿ ನನ್ನ ಮಗ ಏನಾಗೋಗ್ಬಿಡ್ತಾನೋ, ನಾನ್ ಸತ್ತೋದ್ಮೇಲೆ ನನ್ನ ಮಗನನ್ನ ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊಳ್ಳೋ ಅಂತ ಫ್ಯಾಮಿಲಿ ಸಿಗುತ್ತೋ ಇಲ್ವೋ ಅಂತ ಇವನೊಂದು ಕಡೆ ಬಾಧೆ ಪಡ್ತಿರ್ತಾನೆ. ನಿಜ ಹೇಳ್ಬೇಕಂದ್ರೆ ಅವನ ಮಗ ಹತ್ರ ಇದ್ದಾಗ ನಮ್ಮ ಹೀರೋ ನಗನಗ್ತಾ ತುಂಬಾ ಚೆನ್ನಾಗೇ ಇರ್ತಾನೆ. ಅವನ ಮಗ ಏನಾದ್ರೂ ಸ್ವಲ್ಪ ದೂರ ಹೋಗಿದ್ದಾನೆ ಅಂದ್ರೆ ಇವನು ಕಣ್ಣಲ್ಲಿ ನೀರ್ ಹಾಕೊಂಡು ನನ್ನ ಮಗ ಏನಾಗೋಗ್ಬಿಡ್ತಾನೋ, ನಾನ್ ಯಾವಾಗ ಸತ್ತೋಗ್ಬಿಡ್ತೇನೋ, ನಾನ್ ಸತ್ತೋದ್ಮೇಲೆ ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಳ್ಳೋರು ಯಾರು ಸಿಗ್ತಾರೋ ಅಂತ ಇದೇ ಥಿಂಕಿಂಗ್ ಆಗೋಗ್ಬಿಟ್ಟಿರುತ್ತೆ. ನಿಜ ಹೇಳ್ಬೇಕಂದ್ರೆ ಒಬ್ಬ ಮನುಷ್ಯನ್ಗೆ ಇನ್ನ ಸ್ವಲ್ಪ ದಿನಗಳಲ್ಲಿ ಅವನು ಸತ್ತೋಗ್ತಾನೆ ಅಂತ ಗೊತ್ತಿರುತ್ತೆ.
ಅವನ ಮಗನನ್ನ ನೋಡ್ಕೊಳ್ಳೋರು ಯಾರು ಸಿಗ್ತಾರೆ? ಇಂಥ ಒಂದು ನರಕ ಬೇರೆ ಯಾರಿಗೂ ಸಿಗ್ಬಾರ್ದು ಅಂತ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಹೀರೋ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಅವತ್ತು ರಾತ್ರಿ ಅವನ ಮಗನ್ಗೆ ಒಂದು ಡೈನೋಸರ್ ಕತೆನ ಹೇಳ್ತಿರ್ತಾನೆ. ಅದರಲ್ಲಿ ಒಂದು ಡೈನೋಸರ್ ಸತ್ತೋಗ್ಬಿಡುತ್ತೆ. ಆವಾಗ ಆ ಮಗು ಇತ್ಕೊಂಡು, ಅಪ್ಪ ಸತ್ತೋಗೋದು ಅಂದ್ರೆ ಬಾಡಿಯಿಂದ ಆತ್ಮ ಹೊರಟೋಗ್ಬಿಡೋದಲ್ವಾ ಅಂತ ಕೇಳಿದಾಗ ಅದಕ್ಕೆ ನಮ್ಮ ಹೀರೋ, ಹೌದು ನೀನ್ ಹೇಳಿದ್ದು ನಿಜಾನೇ, ನಿಜ ಹೇಳ್ಬೇಕಂದ್ರೆ ಈ ಭೂಮಿ ಮೇಲೆ ಪ್ರತಿಯೊಬ್ರು ಕೂಡ ಒಂದು ಟೈಮಲ್ಲಿ ಸತ್ತೋಗ್ತಾರೆ ಮಗ, ಅದೇ ರೀತಿ ನಾನು ಕೂಡ ಇನ್ನ ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ಬೋದು. ಇಲ್ಲಿ ಪಾಯಿಂಟ್ ಏನಪ್ಪಾ ಅಂದ್ರೆ ನಿನಗಿಂತ ಮೊದಲು ನಾನೇ ಸತ್ತೋಗ್ಬಿಡ್ತೀನಿ, ಹಾಗಂತ ಹೇಳ್ಬಿಟ್ಟು ನಾನು ನಿನ್ ಜೊತೆ ಇಲ್ಲ ಅಂತಲ್ಲ, ನಿಜ ಹೇಳ್ಬೇಕಂದ್ರೆ ನಾನು ನಿನ್ ಜೊತೆನೇ ಇರ್ತೀನಿ, ನೀನ್ ಏನ್ ಮಾತಾಡ್ತೀಯ ಎಲ್ಲಾನು ನನಗೆ ಕೇಳಿಸುತ್ತೆ, ಆದ್ರೆ ನಾನ್ ಮಾತಾಡೋ ಮಾತುಗಳು ಮಾತ್ರನೇ ನಿನಗೆ ಕೇಳಿಸೋದಿಲ್ಲ ಅಂತ ಅವನ ಮಗನ ಹತ್ರ ಇವನು ಸ್ವಲ್ಪ ದಿನಗಳಲ್ಲೇ ಸತ್ತೋಗ್ಬಿಡ್ತಾನೆ ಅಂತ ಇಂಡೈರೆಕ್ಟ್ ಆಗಿ ಹೇಳೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಆದ್ರೆ ಆ ಮಗು ಅರ್ಥ ಆದಂಗೆ ಇಲ್ಲ ಅರ್ಥ ಆಗ್ದಿದ್ದಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇರ್ತಾನೆ. ನಂತರ ನಮ್ಮ ಹೀರೋ ಹೀರೋ ಇನ್ನು ಒಂದು ಮಿಸ್ಟರಿ ಬಾಕ್ಸ್ ಬಗ್ಗೆ ಹೇಳಿರ್ತಾಳಲ್ವಾ, ಆ ಬಾಕ್ಸ್ ನ ಇಸ್ಕೊಂಡು ಅವನು ಮಗನ್ಗೆ ಏನೇನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದಾನೋ ಅದನ್ನೆಲ್ಲ ಒಂದು ಲೆಟರ್ ಅಲ್ಲಿ ಬರ್ದು ಆ ಮಗು ಹತ್ರ ತಗೊಂಡಿರೋ ಫೋಟೋಸು ವಿಡಿಯೋಸು, ಅವರ ತಾಯಿಗೆ ಸಂಬಂಧಪಟ್ಟಿರೋ ಫೋಟೋಸು ವಿಡಿಯೋಸು ಎಲ್ಲಾನು ಆ ಮಿಸ್ಟರಿ ಬಾಕ್ಸ್ ಒಳಗಡೆಗೆ ಹಾಕ್ತಾನೆ. ಇವನ ಮನ್ಸು ಬದಲಾಗಿರುತ್ತೆ. ಯಾಕಪ್ಪ ಅಂದ್ರೆ ಇವನ ಮಗನು ದೊಡ್ಡವನಾದ್ಮೇಲೆ ಇವನ ತಂದೆ ತಾಯಿ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಇವನ ಅವನ ತಂದೆ ತಾಯಿಗೋಸ್ಕರ ಇನ್ವೆಸ್ಟಿಗೇಷನ್ ಮಾಡಬಾರ್ದು, ಯಾವುದೇ ತೊಂದರೆ ಇಲ್ದಿರ ಅವರ ರಿಯಲ್ ತಂದೆ ತಾಯಿ ಯಾರು, ಏನ್ ಮಾಡ್ತಿದ್ರು, ಇವನನ್ನ ಯಾವ ತರ ನೋಡ್ಕೊಂಡಿದ್ರು ಅಂತ ಅವನಿಗೆ ಈಸಿಯಾಗಿ ಗೊತ್ತಾಗ್ಬೇಕು ಅಂತ ಹೇಳಿ ಅವನು ತುಂಬಾ ಬಾಧೆ ಪಟ್ಕೊಂಡು ಆ ಮಿಸ್ಟರಿ ಬಾಕ್ಸ್ ಒಳಗಡೆಗೆ ಆ ಡೀಟೇಲ್ಸ್ ನ ಹಾಕ್ತಾನೆ. ಈ ಮಗುನ ದತ್ತಿಗೆ ತಗೊಂಡಿರೋರು ಮಗುನ ಚೆನ್ನಾಗಿ ನೋಡ್ಕೊಂತಾರೋ ಇಲ್ವೋ, ಅವನು ದೊಡ್ಡವನಾದ್ಮೇಲೆ ಯಾವ ರೀತಿ ಇರ್ತಾನೋ, ಚೆನ್ನಾಗಿರೋ ಒಂದು ಕೆಲ್ಸಕ್ಕೆ ಹೋಗ್ತಾನೋ ಇಲ್ವೋ, ಈ ಟೈಪ್ ಅಲ್ಲಿ ತುಂಬಾ ಬಾಧೆ ಪಟ್ಕೊಂಡು ಆ ಮಿಸ್ಟರಿ ಬಾಕ್ಸ್ ನ ಹೀರೋಯಿನ್ಗೆ ಕೊಡ್ತಾನೆ. ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಹೀರೋ ಅವನ ಮಗನನ್ನ ಕರ್ಕೊಂಡು ತುಂಬಾ ದೂರ ಜರ್ನಿ ಮಾಡ್ತಿರ್ತಾರೆ. ನಿಜ ಹೇಳ್ಬೇಕಂದ್ರೆ ಆ ಟೈಮಲ್ಲಿ ಆ ಚಿಕ್ಕ ಹುಡುಗನಿಗೆ ಅರ್ಥ ಆಗೋಗ್ಬಿಡುತ್ತೆ, ನಮ್ಮ ತಂದೆ ನನ್ನನ್ನ ಬಿಡೋದಕ್ಕೆ ಇನ್ನೊಂದು ಫ್ಯಾಮಿಲಿ ಹತ್ರಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ, ಈ ಟೈಮು ಗ್ಯಾರಂಟಿ ನನ್ನನ್ನ ಅಲ್ಲೇ ಬಿಟ್ಟು ಬಂದ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಆ ಚಿಕ್ಕ ಹುಡುಗ ಡಿಸೈಡ್ ಆಗಿ ಬಸ್ ಇಲ್ದಿದ್ದೆ ಅವನ ತಂದೆಗೆ ಏನು ಪ್ರಾಬ್ಲಮ್ ಕೊಡಬಾರ್ದು ಅಂತ ಹೇಳಿ ಅವನ್ಕಿನ್ನ ಮೊದ್ಲೇ ಆ ಚಿಕ್ಕ ಹುಡುಗನು ನಡ್ಕೊಂಡು ಮುಂದೆ ಬರ್ತಾನೆ. ಒಂದು ಮನೆ ಹತ್ರ ಬಂದು ಡೋರ್ನ ನಾಕ್ ಮಾಡ್ತಾರೆ. ಅದು ಯಾವ ಮನೆಯಪ್ಪ ಅಂದ್ರೆ ಈ ಸಿಂಗಲ್ ಮದರ್ ಇರ್ತಾಳಲ್ವಾ, ಅವಳ ಮನೆಗೆ ಕರ್ಕೊಂಡ್ ಬಂದಿರ್ತಾನೆ. ಆ ಸಿಂಗಲ್ ಮದರ್ ಫೈನಾನ್ಷಿಯಲಿ ಸ್ವಲ್ಪ ಪೂರ್ ಅಂತಾನೆ ಹೇಳ್ಕೋಬಹುದು. ಆದ್ರೆ ನಮ್ಮ ಹೀರೋಗೆ ನಂಬಿಕೆ ಇರುತ್ತೆ, ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊಂತಾಳೆ, ಯಾವುದೇ ಪ್ರಾಬ್ಲಮ್ ಬಂದ್ರೂ ಕೂಡ ನನ್ನ ಮಗನಿಗೆ ಧೈರ್ಯ ಕೊಡ್ತಾಳೆ. ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಕೂಡ ಫೈನಾನ್ಷಿಯಲಿ ಸ್ವಲ್ಪ ಪೂರ, ಆದ್ರೆ ನನ್ನ ಮಗುನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅದೇ ರೀತಿ ಸಿಂಗಲ್ ಮದರ್ ಕೂಡ ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಹೇಳಿ ಇವನಿಗೆ ನಂಬಿಕೆ ಇರುತ್ತೆ. ಆ ಟೈಮಲ್ಲೇ ಆ ಚಿಕ್ಕ ಹುಡುಗನು ಕೂಡ ಸರಿಯಪ್ಪ ನಾನಿನ್ನ ಮನೆ ಒಳಗಡೆಗೆ ಹೋಗ್ತೀನಿ ಅಂತ, ಹಾಗೆ ನಮ್ಮ ಅಪ್ಪನ ನಾನು ಇನ್ನ ಲೈಫಲ್ಲಿ ನೋಡೋದಿಲ್ಲ ಅನ್ನೋ ಒಂದು ರೀತಿಯಲ್ಲಿ ಅವ್ರಪ್ಪನ ಕಡೆ ಒಂದು ಸ್ಮೈಲ್ ನ ಕೊಡ್ತಾನೆ. ಆ ಸ್ಮೈಲ್ ನ ತೋರಿಸ್ತಾ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. ನಿಜ ಹೇಳ್ಬೇಕಂದ್ರೆ ಪ್ರತಿಯೊಬ್ಬ ಪೇರೆಂಟ್ಗೂ ಕೂಡ ಅವನ ಮಗನು ಚಿಕ್ಕವನಾಗಿದ್ದಾಗ ಯಾವ ತರ ಇರ್ಬೇಕು, ದೊಡ್ಡವನಾದ್ಮೇಲೆ ಯಾವ ತರ ಆಗ್ತಾನೆ ಅಂತ ಸ್ವಲ್ಪ ಭಯ ಇರುತ್ತೆ. ಅದೇ ರೀತಿ ನಮ್ಮ ಹೀರೋನು ಕೂಡ ಅವನ ಮಗ ಫೋರ್ ಇಯರ್ಸ್ ಇರೋವಾಗ್ಲೇ ಇವನು ಸತ್ತೋಗ್ಬಿಡ್ತಾನೆ ಅಂತ ಗೊತ್ತಾದ್ಮೇಲೆ ಇವನು ಎಷ್ಟು ಸ್ಟ್ರಗಲ್ ಪಟ್ಟ, ಅವನ ಮಗನನ್ನ ದತ್ತಕ್ಕೆ ಕೊಡೋದಕ್ಕೆ ಅವರಪ್ಪ ಯಾವ ರೀತಿ ಥಿಂಕ್ ಮಾಡ್ತಾನೆ ಒಂದು ವಿಷಯವನ್ನ ಈ ಮೂವಿಯಲ್ಲಿ ತುಂಬಾ ಅದ್ಭುತವಾಗಿ ತೋರಿಸಿದ್ದಾರೆ. ಈ movie ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನ ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ do subscribe. ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋಸು, ಚೆನ್ನಾಗಿರೋ ವಿಡಿಯೋಸು ನಾವು ಮಾಡ್ತಾನೆ ಇರ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ಬೇಕಾಗಿರೋದಷ್ಟೇ. ಸರಿ, ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.